ಮಗನ ಪಾತ್ರ ಅಂತ ನನ್ನ ಮಕ್ಳಿಗೆ ಬುದ್ಧಿ ಬರುತ್ತೆ ಇಂಥ ಫಿಲಮ್ ನೋಡಿದ್ರೆ, ಕೆಟ್ಟ ಮಕ್ಳಿಗೆ.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ಏನೋ ಇಂಥ ಮಗನ್ ಪಡೆಯಕ್ಕೆ.
ಮಗನು ಎಷ್ಟು ತಪ್ಪು ಮಾಡಿದ್ರು ಕೂಡ ತಾಯಿ ಬಿಟ್ಕೊಡಲ್ಲ ನೋಡು, ಅದೊಂದು ಚೆನ್ನಾಗಿದೆ.
ತಾತ ಅಜ್ಜಿ ತಾತ ಸಾಕಿದ್ದ ಅನ್ನಲ್ಲ, ಕಷ್ಟಪಟ್ಟು ಸಾಕಿ ನಮಗೂ ಅದೇ ಪರಿಸ್ಥಿತಿ ಬರ್ಬೋದೇನೋ, ಇನ್ನ ಒಂದ್ಸರಿ ನೋಡೋಣ ಅಂತ ಇಷ್ಟ ಆಗುತ್ತೆ.
ಅನುಭವಿಸಿದ್ದೀನಿ ಆ ಕಷ್ಟ, ನಾನು ಅನುಭವಿಸಿದ್ದೀನಿ ಅಪ್ಪ. ನಾ ಇನ್ನೊರ್ಗು ಮಕ್ಕಳಿಗೂ ಕೊಡ್ಬಾರ್ದು ಆ ಕಷ್ಟ.
50,000 ರೂಪಾಯಿ ಡೀಲ್ ಬಂದಿದ್ಯಮ್ಮ, ದುಡ್ಡೇನಾದ್ರೂ ಇಟ್ಟಿದ್ಯಾ? ಹಿಂಗೆಲ್ಲ ಮಾಡಿದ್ರೆ ಕಣ ಮನೇಲಿ ದುಡ್ಡು ಇದ್ಯೋ ಇಲ್ವೋ ಅಂತ ಗೊತ್ತಾಗದು.
ತಾಯಿ ಆದವಳು ಎಷ್ಟು ಕಷ್ಟ ಪಡ್ತಾಳೆ, ಮಗ ಆದವನು ಯಾವ ರೀತಿ ನಡ್ಕೋಬೇಕು ಅನ್ನೋದು ಅರ್ಥ ಮಾಡ್ಕೋಬೇಕು.
ಕಷ್ಟ ಏನು, ಆಮೇಲೆ ಕಾಸು ಬೆಲೆ ಏನು ಅಂತ ಈ ತರ ನೋಡು, ಒಬ್ರು ನೋಡೊಬ್ರು ಚೆನ್ನಾಗಿ ಫ್ರೆಂಡ್ಶಿಪ್ ಹೆಂಗೆ ಅಂತ ಅದು ಚೆನ್ನಾಗಿ.
ನಿಮ್ಮಂತ ಗತಿಗೆಟ್ಟವ್ರ ಮನೇಲಿ ಹುಟ್ಟೋ ಬದಲು ಯಾವ್ದಾರು ಶ್ರೀಮಂತರ ಮನೇಲಿ ಹುಟ್ಟಿದಿದ್ರೆ ಮಜ್ಜಾ ಮಾಡ್ಕೊಂಡು ಆರಾಮಾಗಿ ರಾಜ್ಯನ್ ತರ ಇರ್ತಾ ಇದ್ದೆ.
ತಾತ ತಾತನ ಮಗಳು ಕಷ್ಟ ಬಿದ್ದಿದ್ದು ಇಷ್ಟ ಆಯ್ತು. ಮಗನ ಪಾತ್ರ ಚೆಂದಾಗಿ ಮಾಡಿ.
ಅವರು ಅಷ್ಟೊಂದು ಕಷ್ಟಪಟ್ಟು ಲಾಸ್ಟಲ್ಲಿ ಎಲ್ಲ ಅರ್ಥ ಮಾಡ್ಕೊಂಡ್ರಲ್ಲ, ಅದು ಇಷ್ಟ ಆಯ್ತು.
ತುಂಬಾ ಇಷ್ಟ ಆಗಿದೆ ಎಲ್ಲ.
ತುಂಬಾ ಇಷ್ಟ ಆಗಿದೆ ಸರ್, ಎಲ್ಲರೂ ತುಂಬಾ ಇಷ್ಟ ಆಗಿದೆ. Film super.
ಮಗನ್ನ ತಾಯಿ ಸಾಕೋದು, ಮಕ್ಕಳನ್ನ ತಾಯಿ ಸಾಕೋದು, ಹೆಂಗ್ ಸಾಕ್ತಾಳೆ ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ತಾಯಿ ಅನ್ನೋದು ಮಗನು ಎಷ್ಟು ತಪ್ಪು ಮಾಡಿದ್ರು ಕೂಡ ತಾಯಿ ಬಿಟ್ಕೊಡಲ್ಲ ನೋಡು, ಅದೊಂದು ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯ್ತು.
ತಾತ ಅಜ್ಜಿ ತಾತನ ಸಾಕಿದ್ದ ಅನ್ನಲ್ಲ, ಕಷ್ಟಪಟ್ಟು ಸಾಕಿ ನಮಗೂ ಅದೇ ಪರಿಸ್ಥಿತಿ ಬರ್ಬೋದೇನೋ, ಇನ್ನ ಒಂದ್ಸರಿ ನೋಡೋಣ ಅಂತ ಇಷ್ಟ ಆಗುತ್ತಪ್ಪ. ಅಯ್ಯೋ ಮಗನೇ, ನಿಮ್ಮನ್ನು ಸಾಕ್ಬೇಕಾದ್ರೆ ಎಷ್ಟು ಬಾಧಿದೆ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತೇಳಿ ಅಲ್ಲ ನಾವು ದುಡಿಮೆ ಮಾಡಿ ನಿಮ್ಮನ್ನು ಸಾಕೋದ. ಮಕ್ಕಳನ್ನೇ ನಾವು ನೆನಪು ಮಾಡ್ಕೊಳೋದು, ಮಕ್ಕಳನ್ನ ಬಿಡೋಕ್ಕಾಗ್ತದ ಮಕ್ಕಳೇ ಅಲ್ಲ, ಮಕ್ಕಳನ್ನ ಬಿಡೋಕ್ಕಾಗ್ತದ? ಏನೋ ಕಲಿಬೇಕು ಪ್ರಪಂಚ.
ತುಂಬ ಚೆನ್ನಾಗಿದೆ ಅಣ್ಣ, ಸೂಪರ್. ನಮಗೆ ತಾಯಿ ಕ್ಯಾರೆಕ್ಟರ್ ಇಷ್ಟ ಆಯಿತು ಅಣ್ಣ, ಸೂಪರಾಗಿ ಮಾಡವ್ರೆ. ಮಗನ ಪಾತ್ರ ಅಂತ ನನ್ನ ಮಕ್ಳಿಗೆ ಬುದ್ಧಿ ಬರುತ್ತೆ ಇಂಥ ಫಿಲಮ್ ನೋಡಿದ್ರೆ, ಕೆಟ್ಟ ಮಕ್ಳಿಗೆ. ಅಯ್ಯೋ, ಎಲ್ಲರ ಮನೇಲಿ ಅಂತ ಮಕ್ಳು ಇದ್ದಾರೆ, ನಮ್ಮ ಮನೇಲಿ ಇದ್ದಾರೆ. ನೋಡ್ಲೇಬೇಕು ಈ ಫಿಲಮ್. ಅವ್ರು ಓ ಕರ್ಕೊಬರ್ತೀವಿ, ನೋಡಿದ್ರೆ ಇವಾಗ ಗೊತ್ತಾಗುತ್ತೆ ಅವ್ರಿಗೆ ಈ ಥರ. ಓ ಕಣ್ಣೀರಂತೂ ಬಂತಾನ ನಮ್ಗೆ ನಿಜವಾಗ್ಲು ಅಲ್ದಿದ್ದೀವಿ. ಅವ ಅಣ್ಣ ಕ್ಯಾರೆಕ್ಟರ್ ಆ ತಾಯಿ ಕ್ಯಾರೆಕ್ಟರ್ ಮಾಡ್ದೆ ನೋಡು, ಆವಾಗಿಂದ ನಮ್ಮ ಕಣ್ಣಲ್ಲಿ ನೀರು ಬರ್ತಾನೇ ಇದೆ. ತುಂಬ ಚೆನ್ನಾಗಿದೆ, ಸೂಪರ್ ಅಣ್ಣ.
ಅವ್ರ ತಾಯಿ ಕ್ಯಾರೆಕ್ಟ್ರ್
ಅದೇ ಕಷ್ಟ ಸುಖ ಮಾಡಿದ್ರಲ್ಲ, ಅದು ತುಂಬಾ ತುಂಬಾ ಇಷ್ಟ ಆಯ್ತು.
ನಿಮಗೇನು ಇಷ್ಟ ಆಯ್ತು?
ಮನೆ ಸಂಸಾರ ಹಿಂಗೆ ಬೆಳಿಬೇಕು, ಚೆನ್ನಾಗಿರ್ಬೇಕು, ಮಕ್ಕಳು ತಿದ್ದಬೇಕು, ತರಲೆ ಹುಡುಗರೆಲ್ಲ ಅಂದ್ಬಿಟ್ಟು.
ಆ ಸ್ಟೋರಿ ನನಗೆ ನನ್ನ ಮನೇಲಿ ಐತೆ ಸ್ವಾಮಿ, ಅದೇ ಅದಕ್ಕೆ ನಾನು ಅಂತಿದ್ದೆ, ನಾನು ಅನುಭವಿಸಿದ್ದೀನಿ ಆ ಕಷ್ಟ, ನಾನು ಅನುಭವಿಸಿದ್ದೀನಿ ಅಪ್ಪ. ನಾ ಇನ್ನೊರ್ಗು ಮಕ್ಕಳಿಗೂ ಕೊಡ್ಬಾರ್ದು ಆ ಕಷ್ಟ, ಅದು ಬುದ್ಧಿ ಬರಬೇಕು. ಅದಕ್ಕೆ ಈ ಪಿಕ್ಚರ್ ಇದು ನಿಜನೇ ಸುಳ್ಳದು. ಒಂದು ತಾಯಿ ಪಾತ್ರೆ ಬೆಳಗ್ಗೆದಿದ್ರೆ ಎಷ್ಟು ಕಷ್ಟ ಪಡ್ಬೇಕಂದ್ರೆ ಯಾರಿಗೆ ಗೊತ್ತು? ತಾಯಿಗೆ 10 ತಿಂಗಳು ಇಟ್ಟಿದ್ದಾರೆ ನೋಡು, ಆ ತಾಯಿಗೆ ಒಬ್ಬಳಿಗೆ ಗೊತ್ತು. ಈ ಪಿಕ್ಚರ್ ಇನ್ನೂ ದೊಡ್ಡದಾಗಬೇಕು, ನೀವು ಇನ್ನೂ ದೊಡ್ಡದಾಗಬೇಕು.
ತಾಯಿ ಮಗಂದು ಲಾಸ್ಟಲ್ಲಿ ಅಳುವು ಬರುತ್ತೆ, ಸೂಪರ್ ಆಗಿ ನಮ್ಗೆ ಇಷ್ಟ ಆಯ್ತು.
ಚೆನ್ನಾಗಿದೆ.
ಕಾಲಾಯ ತಸ್ಮೈ ನಮಃ.
ಬಾಧೆ ಬೀಳೋದಕ್ಕಿಂತ ಕಷ್ಟ ಬೀಳೋದಕ್ಕೆ ಮಗ ಅರ್ಥ ಲಾಸ್ಟ್ ಅಲ್ಲಿ ಅರ್ಥ ಮಾಡ್ಕೊಂಡಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಸೂಪರ್ ಆಗಿದೆ,
ಎಲ್ಲ ಸೂಪರ್ ಆಗಿದೆ.
ನಮ್ಗೂ ಸಂತೋಷ ಆಯ್ತು.
ಸಂತೋಷ ಆಯ್ತು. ಎಲ್ಲರ ಮನೇಲಿ ಇದೆ ಬಿಡೋದು. ನಮ್ಗೆ ಅರ್ಥ ಆಯ್ತು. ಚೆನ್ನಾಗಿ ಸೂಪರ್. ಲಾಸ್ಟ್ ಅಲ್ಲಿ ಸೂಪರ್ ಆಗಿತ್ತು.
ಎಷ್ಟು ಕಷ್ಟಪಟ್ಟ, ಎಷ್ಟು ಖುಷಿಯಿಂದ ಅವನು ತಾಯಿಯನ್ನ ಕಷ್ಟಪಟ್ಟು ಎಂಜಾಯ್ ಮಾಡ್ದ, ಅವನ ಪ್ರೀತಿಗೋಸ್ಕರ ಯಾವ ಥರ ಇದು ಮಾಡ್ದ, ಲಾಸ್ಟಲ್ಲಿ ಅವನು ಎಷ್ಟು ಅರ್ಥ ಮಾಡಿಕೊಂಡು ಅವನಿಗೆ ಇದಾಯಿತು ಅಂತ ತುಂಬ ಲಾಸ್ಟ್ ಸೀನ್ ತುಂಬಾ ಇಷ್ಟ ಆಯಿತು. ತುಂಬ ಹಿಟ್ಟಾಗುತ್ತೆ ಫಿಲಮು, ಹಿಟ್ಟಾಗುತ್ತೆ ಅನ್ನೋ ಭರವಸೆ ನಾವು ಕೊಡ್ತಾ ಇದ್ದೀವಿ. ತುಂಬ thanks.
ತುಂಬಾ ಚೆನ್ನಾಗಿದೆ, ನೋಡಬೇಕು. 100 ಡೇಸ್ ಓಡುತ್ತೆ. ಫ್ಯಾಮಿಲಿ ಬಂದು ನೋಡೋಂಥ ಫಿಲಿಮು. ಅಂದರೆ ಮಾಡಿರೋದು ನಮಗೂ ತುಂಬ ನೋವಾಯಿತು. ತಾಯಿ ಆದವಳು ಎಷ್ಟು ಕಷ್ಟಪಡ್ತಾಳೆ, ಮಗ ಆದವನು ಯಾವ ರೀತಿ ನಡ್ಕೋಬೇಕು ಅನ್ನೋದು ಅರ್ಥ ಮಾಡ್ಕೋಬೇಕು. ಇವಾಗ ಒಬ್ಬ ಮಗ ಅಂತ ಅಪ್ಪ ಇಲ್ಲ. ತುಂಬ ಚೆನ್ನಾಗಿದೆ ಫಿಲಮ್, 100 ಡೇಸ್ ಓಡುತ್ತೆ.
ತಾಯಿ, ತಂದೆ, ಮಕ್ಕಳು ಮತ್ತು ಇದು ಫ್ಯಾಮಿಲಿ ಸಮೇತ ನೋಡಿದ್ರು ಬೇಜಾರು ಅನ್ಸಲ್ಲ. ತುಂಬ ಚೆನ್ನಾಗಿತ್ತು ಸರ್. ಸೆಂಟಿಮೆಂಟ್ಗಳು ಮಾತ್ರ ಸೂಪರಾಗಿತ್ತು. ಎಲ್ಲ ಸಕ್ಸಸ್ಫುಲ್ ಆಗುತ್ತೆ ಸರ್. ಅಮ್ಮ ಮಗನ ಪಾತ್ರನೂ ಚೆನ್ನಾಗಿತ್ತು. ತಂದೆ ಇಲ್ದಿರ ಆ ಥರ ಬೆಳೆಸ್ಲು, ಮಗನ ಆ ಥರ ಆದ. ಮತ್ತು ಒಳ್ಳೆ ಥರ ಆಗೋಕ್ಕೆ ಫ್ರೆಂಡ್ಸಲ್ಲೆಲ್ಲ ಯಾವ ಥರ ನೋವಿತ್ತು, ಫ್ರೆಂಡ್ಸಿಂದ ಹೆಂಗೆ ಬಂದ, ಫ್ರೆಂಡ್ಸ್ ನೋವೇನಾಯಿತು ಎಲ್ಲ ಅರ್ಥಗೊಂದು ಒಳ್ಳೆ ಚೆನ್ನಾಗಿತ್ತು ಸರ್. ನನಗಂತೂ ಇಷ್ಟ ಆಯಿತು.
ಕಷ್ಟ ಏನು, ಆಮೇಲೆ ಕಾಸು ಬೆಲೆ ಏನು ಅಂತ ಈ ಥರ ನೋಡು, ಒಬ್ರು ನೋಡೊಬ್ರು ಚೆನ್ನಾಗಿ ಫ್ರೆಂಡ್ಶಿಪ್ ಹೆಂಗೆ ಅಂತ ಅದು ಚೆನ್ನಾಗಿ ಅರ್ಥ ಚೆನ್ನಾಗಿತ್ತು. ಏನು ಕಷ್ಟ ಅಂತ ಗೊತ್ತಾಯಿತು. ಅಷ್ಟು ಲಾಸ್ಟ್ನಲ್ಲಿ ನೋವಾಯಿತು. ಚೆನ್ನಾಗಿತ್ತು.